ಯಾರೂ ಗಮನಿಸುವುದಿಲ್ಲ, ನಿನ್ನ ಕಷ್ಟಗಳನ್ನು ಯಾರೂ ತೀರಿಸುವುದಿಲ್ಲ. ಆದರೆ ಎಲ್ಲರೂ ನಿನ್ನ ತಪ್ಪುಗಳನ್ನು ಹುಡುಕುವ ಕೆಲಸದಲ್ಲಿ ಮುಂದೆ ಇರ್ತಾರೆ. ಇದುವೇ ನಿಜವಾದ ಜೀವನ. ಈ ಜನಗಳಿಗೆ, ಈ ಜೀವನಕ್ಕೆ ಹೆದರಬೇಡ. ಹೆದರುವುದಾದರೆ ನಿನ್ನ ಆತ್ಮ ಸಾಕ್ಷಿಗೆ ಹೆದರು. ಜೀವನ ಅಂದ್ರೆ ಸಮುದ್ರ ಇದ್ದ ಹಾಗೆ, ಬದುಕಬೇಕಂದ್ರೆ ಈಜ್ತಾನೆ ಇರಬೇಕು. ಜೀವನ ಅಂದ್ರೆ ನದಿ ತರ ಹರಿತಾ ಇರಬೇಕು. ಇಲ್ಲ ನಿಂತರೆ ಕೊಳಚೆಯಾಗಿ ಹದಗೆಟ್ಟು ಹೋಗುತ್ತೆ. ನಾವು ಕಾಣೋ ಕನಸೆಲ್ಲ ಸುಲಭವಾಗಿ ನನಸಾದ್ರೆ ನಮ್ದೇ ಜಮಾನ. ನಾವು ಕಾಣೋ ಕನಸೆಲ್ಲ ನನಸಾಗೋದು ಕಷ್ಟವಾದ್ರೆ ಅದೇ ಜೀವನ. ಕನಸಿಗೆ ಬೇಲಿ ಹಾಕೋಕೆ ಆಗಲ್ಲ, ನನಸಾಗೋಕೆ ಬೇಲಿ ದಾಟೋಕೂ ಆಗಲ್ಲ. ಬತ್ತಿದ ಕಣ್ಣೀರಿನ ಗುರುತು ಅಮ್ಮನ ಜೀವನ ನೆನಪಿಸಿದವು. ಸೆರಗಂಚಿನ ಕಾಸಿನ ಗಂಟು ಅಜ್ಜಿಯ ಬದುಕು ಪರಿಚಯಿಸಿದವು. ಜೀವನದಲ್ಲಿ ಕಹಿ ಅನುಭವ ಆದಾಗ್ಲೇ ಆ ಮನುಷ್ಯನಿಗೆ ಹೊಸದಾದ ಜೀವನ ಪ್ರಾರಂಭವಾದಂತೆ. ಇಲ್ಲಿ ಯಾರಿಗೂ ಯಾರಿಲ್ಲವೆಂದು ಅವನಿಗೆ ಆಗ ಸ್ಪಷ್ಟವಾಗಿ ಅರ್ಥವಾಗ್ತದೆ. ತಪ್ಪು ಅನ್ನೋದು ಜೀವನದ ಒಂದು ಪುಟ ಮಾತ್ರ.